ನಮಗೆ ಗೊತ್ತಿದೆ, 2014ರಲ್ಲಿ ಬಿಜೆಪಿ ಇಲ್ಲಿ ಅಧಿಕಾರಕ್ಕೆ ಬಂದ ನಂತರ ತನಿಖಾ ಏಜೆನ್ಸಿಗಳನ್ನ ದುರುಪಯೋಗಪಡಿಸಿಕೊಂಡು ವಿರೋಧ ಪಕ್ಷದ ನಾಯಕರುಗಳನ್ನ, ವಿರೋಧ ಪಕ್ಷದವರನ್ನ ಹಣಿಯುವಂತ ಕೆಲಸ ಮಾಡ್ತಾನೆ ಬಂದಿದೆ. ಅದು ನಮ್ಮ ಮಾಜಿ ಹೋಮ್ ಮಿನಿಸ್ಟರ್ ಆದಂತಹ ಎಂ ಚಿದಂಬರಂ ಅವರು ಇರ್ಬೋದು, ನಮ್ಮ ಕಾಂಗ್ರೆಸ್ನ DK Shivakumar ಅವರು ಇರ್ಬೋದು, ಅದೇ ರೀತಿ ಹೇಮಂತ್ ಸೊರೇನ್ ಅವರು ಇರ್ಬೋದು, ಮುಖ್ಯಮಂತ್ರಿ ಜಾರ್ಖಂಡ್ದು, ಅದೇ ರೀತಿ ದೆಹಲಿ ಮುಖ್ಯಮಂತ್ರಿ ಆಗಿದ್ದ ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಇರ್ಬೋದು, ಅದೇ ರೀತಿ ಸಂಜಯ್ ರಾವತ್ ಇರ್ಬೋದು, ಆಪ್ನ ರಾಜ್ಯಸಭಾ ಸದಸ್ಯರು ಸಂಜಯ್ ಸಿಂಗ್ ಇರ್ಬೋದು. ಅಂದ್ರೆ ಯಾರೆಲ್ಲ ವಿರುದ್ಧವಾಗಿ ಗಟ್ಟಿಯಾಗಿ ಮಾತಾಡ್ತಾರೆ, ವಸ್ತುನಿಷ್ಠವಾಗಿ ಮಾತಾಡ್ತಾರೆ, ಅವರ ವಿರುದ್ಧ ಈ ರೀತಿ ಒಂದು ಷಡ್ಯಂತ್ರವನ್ನು ರೂಪಿಸಿ ಅಕ್ರಮ ಬಂಧನ ಮಾಡುವಂಥದ್ದು, ಅದಕ್ಕಾಗಿ EDಯನ್ನ, NIAಯನ್ನ, ತನಿಖಾ ಏಜೆನ್ಸಿಗಳನ್ನ ಇದು ಬಳಸ್ಕೊಳ್ತಾ ಇರುವಂಥದ್ದು. ಅತ್ಯಂತ ಕೆಟ್ಟದಾಗಿ ಈ ರೀತಿಯ ತನಿಖಾ ಏಜೆನ್ಸಿಗಳನ್ನು ಅವರ ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಎಲ್ಲ ಕಡೆ ಒಂದು ವೈರಲ್ ಆಗ್ತದೆ, ED ಅಂತಂದ್ರೆ ಎಂಡ್ ಆಫ್ ಡೆಮೋಕ್ರಸಿ ಅಂತ ಹೇಳಿ, ಎಂಡ್ ಆಫ್ ಡೆಮೋಕ್ರಸಿ ಅಂತ ಹೇಳಿ ಡಿಸ್ಕ್ರೈಬ್ ಮಾಡ್ತಾರೆ. ಅಂದ್ರೆ ತನಿಖಾ ಏಜೆನ್ಸಿಗಳಿಗೆ ಸ್ವತಂತ್ರ ಇಲ್ಲ. ಆ ತನಿಖಾ ಏಜೆನ್ಸಿಗಳನ್ನ ತನ್ನ ವಿರೋಧಿ ಇರುವಂತಹ ವಿರೋಧ ಪಕ್ಷಗಳ ನಾಯಕರ ಬಳಸುವಂತ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ಖಂಡಿಸ್ತೇವೆ. ಇಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಹಿತೈಷಿಗಳು ಯಾರಿದ್ದಾರೆ, ನೀವು ಧೃತಿಗೊಳ್ಳಬೇಕಾಗಿಲ್ಲ. ನಿಮ್ಗೆ ಗೊತ್ತಿದೆ, ನಾನು ಈಗಾಗಲೇ ಹೇಳಿದೆ, ನಮ್ಮ ಹೋಮ್ ಮಿನಿಸ್ಟರ್, ಮಾಜಿ ಹೋಮ್ ಮಿನಿಸ್ಟರ್ ಆದಂತಹ ಚಿದಂಬರಂ ಅವರನ್ನ ಇವರು ಬಂಧನ ಮಾಡಿದ್ರು. ಮುಖ್ಯಮಂತ್ರಿಗಳಾದಂತಹ ಸೊರೆನ್ ಅವರನ್ನ, ಹೇಮಂತ್ ಸೊರೆನ್ ಅವರನ್ನ, ಅದೇ ರೀತಿ ಮನೀಶ್ ಸಿಸೋಡಿಯಾ ಅವರನ್ನ, ಅರವಿಂದ್ ಕೇಜ್ರಿವಾಲ್ ಅವರನ್ನ, ಇವರನ್ನೇ ಅವರು ಬಂಧಿಸಿದ್ದಾರೆ. ಹಾಗಾಗಿ ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಬಂಧಿಸಿರೋದೇನು ವಿಶೇಷ ಅಲ್ಲ. ಅಂದ್ರೆ ವಿರೋಧ ಪಕ್ಷದವರನ್ನ ಹಣಿಯುವಂತ ಒಂದು ಕೆಲಸವನ್ನು ಮಾಡಿರೋದು. ಹಾಗಾಗಿ ನಾವು ಧೃತಿಗೆಡಬೇಕಾಗಿಲ್ಲ. ಈಗಾಗಲೇ ED ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. 6 ದಿನಗಳ ಕಾಲ ನಮ್ಮ ರಾಷ್ಟ್ರ ಅಧ್ಯಕ್ಷರನ್ನ ಕಸ್ಟಡಿಗೆ ತಗೊಂಡಿದ್ದಾರೆ. ನಮ್ಮ ಅಡ್ವೊಕೇಟ್ಗಳೆಲ್ಲ ಹಾಜರಿದ್ರು. ಮತ್ತೆ ಪ್ರತಿದಿನ ನಮ್ಮ ಅಡ್ವೊಕೇಟ್ ಅವರು, ನಮ್ಮ ಅಡ್ವೊಕೇಟ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಮಾಡ್ತಾ ಇದ್ದಾರೆ, ಆಗು ಹೋಗುಗಳನ್ನ ತಿಳ್ಕೊಳ್ತಾ ಇದ್ದಾರೆ. ಅವರಿಗೆ ಸಂಬಂಧಪಟ್ಟ ಏನೆಲ್ಲ ಅವರಿಗೆ ಇಫ್ತಾರ್ ಮತ್ತು ಶಹರಿಗೆ ಏನು ಬೇಕು ಅದನ್ನೆಲ್ಲ ಕೊಡ್ಲಾಗ್ತಾ ಇದೆ. ಅದು ಕೋರ್ಟ್ ಕೂಡ ನಿರ್ದೇಶನವನ್ನು ಕೊಟ್ಟಿದೆ. ಹಾಗಾಗಿ ಏನು ಆತಂಕ ಪಡಬೇಕಾದಂತ ಅಗತ್ಯ ಏನಿಲ್ಲ. ಯಾಕಂತ ಹೇಳಿದ್ರೆ ನಾವು ಸಂವಿಧಾನಾತ್ಮಕವಾಗಿ ಕಾರ್ಯಾಚರಿಸುವವರು, ಸಂವಿಧಾನಬದ್ಧವಾಗಿ ಕಾರ್ಯಾಚರಣೆ ಮಾಡುವಂಥವ್ರು, ಪಾರದರ್ಶಕವಾಗಿ ಕೆಲಸ ಮಾಡುವಂಥವ್ರು ಮತ್ತು ಜನರ ಪರವಾಗಿ ಕೆಲಸ ಮಾಡುವಂಥವ್ರು, ಸತ್ಯದ ಮಾರ್ಗದಲ್ಲಿದ್ದೀವಿ. ಹಾಗಾಗಿ ನಾವೇನು ಆತಂಕ ಪಡೋ ಅಗತ್ಯವಿಲ್ಲ. ನಮಗೆ ಹಿಸ್ಟ್ರಿಯಿಂದ ನಾವು ಪಾಠ ಕಲಿಬೇಕು ಮತ್ತು ಇತಿಹಾಸದಿಂದ ನಾವು ಪಾಠ ಕಲಿಬೇಕು. ಇತಿಹಾಸದುದ್ದಕ್ಕೂ ಯಾರು ಸತ್ಯದ ಮಾರ್ಗದಲ್ಲಿದ್ದಾರೆ, ಯಾರು ನೇರ ಮಾರ್ಗದಲ್ಲಿದ್ದಾರೆ, ಯಾರು ಜನರ ಪರವಾಗಿದ್ದಾರೆ, ಅವರ ವಿರುದ್ಧ ಈ ರೀತಿಯ ಷಡ್ಯಂತ್ರಗಳು ಎಲ್ಲಾ ಕಾಲಘಟ್ಟದಲ್ಲೂ ನಡೆದಿತ್ತು ಅನ್ನೋದನ್ನ ನಾವು ಮರಿಬಾರದು. ಹಾಗಾಗಿ ಇದೇನು ವಿಶೇಷನಲ್ಲ. ಸತ್ಯದ ಮಾರ್ಗದಲ್ಲಿರುವವರಿಗೆ, ಸಂವಿಧಾನದ ಮಾರ್ಗದಲ್ಲಿರುವವರಿಗೆ, ಜನರ ಪರವಾಗಿರುವವರಿಗೆ ಮತ್ತು ಈ ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧಿಸುವವರಿಗೆ ಈ ರೀತಿಯಾದಂತಹ ಪರೀಕ್ಷೆಗಳು, ಈ ರೀತಿಯ ಅಗ್ನಿ ಪರೀಕ್ಷೆಗಳು ಬರ್ತದೆ. ಹಾಗಾಗಿ ಇದನ್ನೆಲ್ಲವನ್ನ ನಾವು ಎದುರಿಸಿ ನಿಲ್ಬೇಕು.
ನಮ್ಮ ಕಚೇರಿಗೆ ದಾಳಿ ಮಾಡಿದ್ರು ಅನ್ನೋಂಥ ಕಾರಣಕ್ಕೆ ಅಲ್ಲಿ ಏನು ಸಿಗ್ತದೆ ನಮ್ಮ ಕಚೇರಿಯಲ್ಲಿ ನಿಮ್ಗೆ ಗೊತ್ತಿದೆ. ನಮ್ಮ ಕಚೇರಿಯಲ್ಲಿ ಕಡತಗಳಿರ್ಬೋದು, ಪೇಪರ್ಗಳಿರ್ಬೋದು, ನ್ಯೂಸ್ ಪೇಪರ್ಗಳಿರ್ಬೋದು ಇತ್ಯಾದಿ ಇರುವಂಥದ್ದು. ಹಾಗಾಗಿ ಅವರು ರೈಡ್ ಮಾಡಿದ್ರು ಅನ್ನೋಂಥ ಕಾರಣಕ್ಕೆ ನಾವೇನು ಅದನ್ನ ಹಿಂಜರಿಯುವಂತಹ ಯಾವುದೇ ಅಗತ್ಯತೆ ಇಲ್ಲ. ನಾವು ಇದನ್ನ ಸಂವಿಧಾನಾತ್ಮಕವಾಗಿ ಮತ್ತು ರಾಜಕೀಯವಾಗಿ ನಾವು ಎದುರಿಸಬೇಕು. ಈಗ ನಮಗೆ ಇರುವಂತಹ ಆತಂಕ ಏನಿದೆ ಅಂತ ಹೇಳಿದ್ರೆ, ಈ ಸ್ವತಂತ್ರ ಸಂಸ್ಥೆಗಳಾದಂತ ED ಇರ್ಬೋದು, NIA ಇರ್ಬೋದು, ಇವ್ರದೆಲ್ಲ ಒಂದು ಕ್ರೆಡಿಬಿಲಿಟಿ ಅಥವಾ ವಿಶ್ವಾಸಾರ್ಹತೆ ನಷ್ಟ ಆಗಿರುವಂಥದ್ದು. ನಿಮ್ಗೆ ಗೊತ್ತಿದೆ, ಕಳೆದ ಒಂದು ದಶಕದಲ್ಲಿ ಸರಿಸುಮಾರು 5,000 ಕೇಸುಗಳು ದಾಖಲಾಗಿದೆ ಇಡಿಯಲ್ಲಿ. ಅದರಲ್ಲಿ ಕೇವಲ 40 ಮಾತ್ರ ಅದರಲ್ಲಿ ಅವರಿಗೆ ಶಿಕ್ಷೆ ಆಗಿರುವಂಥದ್ದು, 40 ಕೇಸ್ಗಳಲ್ಲಿ ಮಾತ್ರ. ಅಂದ್ರೆ ಶಿಕ್ಷೆಯ ಪರಿಣಾಮ ತುಂಬಾ ಕಡಿಮೆ ಆಗಿದೆ. ಯಾಕೆ ಇದಾಗ್ತದೆ ಅಂತ ಹೇಳಿದ್ರೆ, ಈ ರೀತಿ ಸುಳ್ಳು ಕೇಸುಗಳನ್ನ ದಾಖಲಿಸಿದಾಗ ಅವರಿಗೆ ಅದಕ್ಕೆ ಬೇಕಾದಂತ ಪೂರಕವಾದ ಸಾಕ್ಷಿಗಳನ್ನ ಕೊಡ್ಲಿಕ್ಕೆ ಆಗೋದಿಲ್ಲ. ಇವರು ಯಾವ ರೀತಿ ದ್ವಿಮುಖ ಧೋರಣೆ ಇದೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಕೋಟ್ಯಾಂತರ ಹಗರಣವನ್ನ ಇಡಿ ಏನು ಮಾಡಲಿಲ್ಲ. ಉದಾಹರಣೆಗೆ ಈ ಚುನಾವಣಾ ಬಾಂಡ್ ಹಗರಣ ಏನಿದೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಹಗರಣ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಮೇಜರ್ ಆಗಿ ಅದರ ಬೆನಿಫಿಷಿಯರಿ ಬಿಜೆಪಿ ಮತ್ತು ಬೇರೆ ಬೇರೆ ಪಕ್ಷಗಳು. ಅಲ್ಲಿ ಯಾವುದೇ ಇಡಿ ರೈಡ್ ಆಗಲಿಲ್ಲ, ಕೋಟ್ಯಾಂತರ ರೂಪಾಯಿ. ಅದೇ ರೀತಿ ಕಳೆದ 2017ರ ಏನು ವಿಧಾನಸಭಾ ಚುನಾವಣೆಯ ನಂತರ ಏನಾಯಿತು, ಏನು ಇಲ್ಲಿ ಕಾಂಗ್ರೆಸ್ ಮತ್ತು JDS ಸಮ್ಮಿಶ್ರ ಸರ್ಕಾರ ಇತ್ತು. ಆನಂತರ ಬಿಜೆಪಿ 17 MLAಗಳನ್ನ ಖರೀದಿ ಮಾಡಿತು. ಆಗ ವಿಧಾನಸಭೆಯಲ್ಲಿ ಚರ್ಚೆ ಆಗಿದ್ದು ತಲಾ 50 ಕೋಟಿ ರೂಪಾಯಿ ಕೊಟ್ಟು MLAಗಳನ್ನ ಖರೀದಿ ಮಾಡಿದ್ರಿಂದ ಪಬ್ಲಿಕ್ ಆಗಿ ಚರ್ಚೆ ಆಯಿತು. ಆದ್ರೆ ಅಲ್ಲಿ ಯಾವುದೇ ತನಿಖಾ ಸಂಸ್ಥೆಗಳು ಬರಲಿಲ್ಲ, ಇಡಿ ಬರಲಿಲ್ಲ. ಇನ್ನೊಂದು ಬಹಳ ಪ್ರಮುಖ ವಿಚಾರ, ಕಳೆದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಏನು ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಒಂದು 21,000 ಕೋಟಿ ರೂಪಾಯಿ ಟೆಂಡರ್ಗೆ 10% ಕಮಿಷನ್ ಅನ್ನ ಏನು ಯಡಿಯೂರಪ್ಪನವರ ಮಗ ಈಗ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ, ಅವರು ತಗೊಂಡಿದ್ದಾರೆ 10% ಅಂತ ಹೇಳಿ ಅವರದೇ MLA ಆದಂತ ಎಚ್ ವಿಶ್ವನಾಥ್ ಅವರು ಆರೋಪ ಮಾಡಿದ್ರು. 2,100 ಕೋಟಿ ರೂಪಾಯಿ ಲಂಚವನ್ನ ಪಡೆದದ್ದು ಭದ್ರಾ ಮೇಲ್ದಂಡೆ. ಸರ್ಕಾರದ ಹಣ ಇದು, ಜನರ ತೆರಿಗೆ ಹಣ. ಇದರನ್ನ ಅವರು ಲೂಟಿ ಮಾಡಿದ್ರು. ಯಾವುದೇ ಇಡಿ, ಯಾವುದೇ ಲೋಕಾಯುಕ್ತ ತನಿಖೆ ಆಗಿಲ್ಲ. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿರಲಿ, ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಿಜೆಪಿ ಶಾಸಕ ಮಾಡಾಳು ವಿರೂಪಾಕ್ಷಪ್ಪ ಮನೆಯಲ್ಲಿ 7 ಕೋಟಿ 26 ಲಕ್ಷ ಹಣ, ಅವರ ಮಗನ ಕಚೇರಿಯಲ್ಲಿ 1 ಕೋಟಿ 42 ಲಕ್ಷ ಹಣ ಮತ್ತು ರೆಡ್ ಹ್ಯಾಂಡ್ ಆಗಿ 40 ಲಕ್ಷ ರೂಪಾಯಿ ಲಂಚ ಪಡೆಯುವಾಗ, ಇದೆಲ್ಲವೂ ಕೂಡ ಲಂಚದ ಹಣ. ಮಾಡಾಳು ವಿರೂಪಾಕ್ಷಪ್ಪ MLA ಪರವಾಗಿ ಅವರ ಮಗ ಸ್ವೀಕರಿಸಿದ್ದು, ಅವರ ಮನೆಯಲ್ಲಿ ಸಿಕ್ಕಿದ್ದು ಲಂಚದ ಹಣ. ಇಲ್ಲಿವರೆಗೆ ಲೋಕಾಯುಕ್ತ ರೈಡ್ ಆಯ್ತು, ಲೋಕಾಯುಕ್ತ ಕೇಸ್ ಆಯ್ತು, ಇಲ್ಲಿವರೆಗೆ ಅಲ್ಲಿ ಇಡಿ ರೈಡ್ ಮಾಡಲಿಲ್ಲ. ಇಷ್ಟು ದೊಡ್ಡ ಹಗರಣ. ಈ 7.226 ಲಕ್ಷ ಹಣ ಎಲ್ಲಿದು, ಯಾರ್ದು? ಇದು PMLA act violation ಆಗೋದಿಲ್ವಾ? ಅಂದ್ರೆ ಇವರಿಗೆ ಬೇಕಾದವರಿಗೆ. ಈಗ ಫೈಜಿ ಸಾಬ್ ಅವರ ಮೇಲೆ ಏನು ಆರೋಪ ಇರುವಂತದ್ದು? ಅವ್ರು ಹೇಳುವಂತದ್ದು ಪಾಪ್ಯುಲರ್ ಫ್ರಂಟ್ ಕ್ಯಾಲಿಕಟ್ ಆಫೀಸಲ್ಲಿ ಯಾವುದೋ ಒಂದು ಸಾರಿ 2020ರಲ್ಲಿ ಏನೋ ಒಂದು ರೈಡ್ ಆಡಿದಾಗ ಕೆಲವು ಪೇಪರ್ಗಳು ಸಿಕ್ತು. ಆ ಪೇಪರ್ ಅಲ್ಲಿ ಒಂದು ಪೇಪರ್ ಅಲ್ಲಿ ಫೈಜಿ ಸಾಬ್ ಅಂತ ಬರ್ದಿದೆ, ಅದರ ಕೆಳಗಡೆ ಚುನಾವಣೆಯ ಕ್ಯಾಂಡಿಡೇಟ್ ನ ಒಂದು ಪ್ರಕ್ರಿಯೆ ಹೇಗಿರ್ಬೇಕು ಅನ್ನೋದ್ರ ವಿವರ ಮಾಡಿದ್ದಾರೆ ಅನ್ನೋದು. ಇದನ್ನೇ ಈ ಫೈಜಿ ಸಾಬ್ ಅಂತ ಬಂದ್ರೆ ಇದನ್ನೇ MK Faizi ಅಂತ ಹೇಳಿ ಇವರೇ ಊಹಾಪೋಹವನ್ನ ಮಾಡಿರುವಂತದ್ದು. ಮತ್ತು ಯಾವುದೋ ಚುನಾವಣೆಗೆ ಹಣ ಕೊಟ್ಟಿದ್ರೆ ಯಾವುದೋ ಪೇಪರ್ಗಳನ್ನ ಇಟ್ಟುಕೊಂಡು ಈ ರೀತಿ ಸುಳ್ಳಾರೋಪ ಮಾಡಿರುವಂತದ್ದು. ಯಾವುದೇ ರೆಡ್ ಹ್ಯಾಂಡ್ ಆಗಿ ಕ್ಯಾಶ್ ಆಗ್ಲಿ ಇನ್ನೊಂದಾಗ್ಲಿ ಯಾವುದು ಕೂಡ ಆಗಿರೋದಿಲ್ಲ. ಕೆಲವು ಪೇಪರ್ಗಳನ್ನು ಹಿಡಿದುಕೊಂಡು ಇವರು ಆರೋಪ ಹೊರಿಸುವಂತ ಕೆಲಸವನ್ನ ಇವರು ಮಾಡ್ತಾ ಇರುವಂತದ್ದು. ಹಾಗಾಗಿ ಈ ಎಲ್ಲಾ ಆರೋಪಗಳನ್ನ, ಈ ಎಲ್ಲಾ ಷಡ್ಯಂತ್ರಗಳನ್ನ ನಾವು ರಾಜಕೀಯವಾಗಿ ಅದೇ ರೀತಿ ಕಾನೂನಾತ್ಮಕವಾಗಿ ನಾವು ಹೋರಾಟವನ್ನ ಮಾಡುವ. ಈಗಾಗಲೇ ಫೈಜಿ ಸಾಬ್ ಅವರಿಗೆ ಬೇಲ್ ಅಪ್ಲಿಕೇಶನ್ ಕೂಡ ನಾವು ಮಾಡಲಾಗಿದೆ. ಅಂದ್ರೆ ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಬೇಕು ಅದನ್ನ ನಾವು ಮಾಡುವ. ಹಾಗಾಗಿ ನನ್ನ ಆತ್ಮೀಯ ಕಾರ್ಯಕರ್ತರು, ನಮ್ಮ ಬೆಂಬಲಿಗರು, ನಮ್ಮ ಹಿತೈಷಿಗಳು ಯಾವುದೇ ಧೃತಿ ಪಡುವಾದಂತ ಅವಶ್ಯಕತೆ ಇಲ್ಲ. ನಾವು ಸತ್ಯದ ಮಾರ್ಗದಲ್ಲಿ, ನೇರ ಮಾರ್ಗದಲ್ಲಿ, ಸಂವಿಧಾನಬದ್ಧವಾದಂತಹ ಮಾರ್ಗದಲ್ಲಿ ಜನರ ಪರವಾಗಿ, ಜನರ ಹಕ್ಕುಗಳ ಪರವಾಗಿ ಮತ್ತು ಈ ಜನವಿರೋಧಿ ನೀತಿಯ ಪರವಾಗಿ ನಾವು ಹೋರಾಟ ಮಾಡ್ತಾನೆ ಇರ್ತೇವೆ. ಇದನ್ನೆಲ್ಲವನ್ನ ಕೂಡ ಕಾನೂನಾತ್ಮಕವಾಗಿ ಎದುರಿಸ್ತೇವೆ ಅನ್ನುವಂತಹ ಒಂದು ದೃಢ ನಿಶ್ಚಯದೊಂದಿಗೆ ನಾವು ಹೋಗ್ಬೇಕಾಗ್ತದೆ. ನಾವು ಮಂಡಿಯೂರಬಾರ್ದು, ನಮ್ಮ ಪಾದಗಳ ಮೇಲೆ ನಾವು ನಿಲ್ಬೇಕು. ನಾವು ಯಾವುದೇ ಕಾರಣಕ್ಕೂ ಈ ಅಸತ್ಯದ ವಿರುದ್ಧ, ಏನು ಇವರ ಈ ಸರ್ವಾಧಿಕಾರಿಗಳ ವಿರುದ್ಧ, ಜನವಿರೋಧಿ ಆಡಳಿತಗಾರರ ವಿರುದ್ಧ, ನಿರಂಕುಶ ಆಡಳಿತಗಾರರ ವಿರುದ್ಧ ನಾವು ಮಂಡಿ ಊರಬಾರ್ದು. ನಾವು ನಮ್ಮ ಪಾದಗಳ ಮೇಲೆ ನಾವು ದೃಢವಾಗಿ ನಿಲ್ಲೋಣ. ಈ ಎಲ್ಲಾ ಷಡ್ಯಂತ್ರಗಳನ್ನ ಬಯಲಿಗೆಳೆಯೋಣ, ಹೋರಾಟ ಮಾಡೋಣ. ಸತ್ಯಕ್ಕೆ ಯಾವತ್ತು ಜಯ ಇದೆ, ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವತ್ತು ಜಯ ಇದೆ. ಎಲ್ಲ ಹೋರಾಟಗಳನ್ನ ನಾವು ಸಂಘಟಿಸೋಣ. ಅದೇ ರೀತಿ ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಭಾರತದ 20 ಕೋಟಿ ಮುಸ್ಲಿಮರ ವಿರುದ್ಧ ಮತ್ತು ಸಂವಿಧಾನ ವಿರೋಧವಂತ ತರಲು ಹೊರಟಿದ್ದಾರೆ. ಇದನ್ನ ನಖಶಿಖಾಂತ ನಾವು ವಿರೋಧಿಸ್ತೇವೆ. ಈ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ಈ ಹೋರಾಟವನ್ನ ನಾವು ಮುಂದುವರಿಸ್ತೇವೆ ಮತ್ತು ಎಲ್ಲ ಜನ ವಿರೋಧಿ ನೀತಿಯನ್ನು ವಿರೋಧಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಏನು ಅಕ್ರಮವಾಗಿ ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಬಂಧಿಸಿದರೆ ಇಡಿಯ ಈ ರೀತಿ ಒಂದು ಧೋರಣೆಯ ಮತ್ತು ಒಕ್ಕೂಟ ಸರ್ಕಾರದ ಧೋರಣೆ ವಿರುದ್ಧ 10ನೇ ತಾರೀಕು, ಇದೇ ನಾಡಿದ್ದು 10ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕರ್ತ ಮಿತ್ರರು ಸಾಧ್ಯವಾಗುವುದಾದ್ರೆ ಇದಕ್ಕೆ ಎಲ್ಲರೂ ಜಾಯಿನ್ ಆಗಬೇಕು ಅಂತ ಹೇಳ್ತಾ, ಕಾರ್ಯಕರ್ತರು, ನಮ್ಮ ಬೆಂಬಲಿಗರು, ಹಿತೈಷಿಗಳು ಯಾವುದೇ ಧೃತಿ ಮಾಡದೆ ನಮ್ಮ ಪಕ್ಷದ ಕಾರ್ಯಚಟುವಟಿಕೆಗಳನ್ನ ಸಂಪೂರ್ಣ ಉತ್ಸಾಹದೊಂದಿಗೆ ನೀವೆಲ್ಲರೂ ನಿರ್ವಹಿಸಬೇಕು. ಮುಂಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇನ್ನೇನು ಈ ಇಯರ್ ಎಂಡ್ ಅಲ್ಲಿ ಬರ್ತಾ ಇದೆ, ಇದಕ್ಕೆಲ್ಲಕ್ಕೂ ಕೂಡ ತಯಾರಾಗಬೇಕು. ಚುನಾವಣೆಯನ್ನ ನಾವು ಎದುರಿಸಬೇಕು. ಚುನಾವಣೆಯನ್ನ ಗೆಲ್ಲುವುದರ ಮೂಲಕ, ನಮ್ಮ ಪಕ್ಷವನ್ನ ಸಂಘಟನೆ ಮಾಡುವುದರ ಮೂಲಕ ಈ ಎಲ್ಲಾ ಷಡ್ಯಂತ್ರಗಳಿಗೆ ತಕ್ಕ ಉತ್ತರವನ್ನ ಕೊಡಬೇಕು. ನಮ್ಮ ಕಾರ್ಯಕರ್ತರು ಯಾವತ್ತು ಹುಮ್ಮಸ್ಸಿನಿಂದ, ಹುರುಪಿನಿಂದ ಕೆಲಸ ಮಾಡಿ ನೆಕ್ಸ್ಟ್ ಬರುವಂತ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವು ಅತಿ ಹೆಚ್ಚು ಸೀಟನ್ನ ಗೆಲ್ಲುವುದರ ಮೂಲಕ ಇವರೆಲ್ಲರಿಗೂ ಕೂಡ ಪಾಠವನ್ನ ಕಲಿಸಬೇಕು ಈ ಜನವಿರೋಧಿ ಆಡಳಿತಗಾರರಿಗೆ. ಅದೇ ರೀತಿ ನಮ್ಮ ಬೆಂಬಲಿಗರು, ಹಿತೈಷಿಗಳಿಗೆ ನಾವು ಕೇಳ್ಕೊಳ್ಳುವಂಥದ್ದು, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳಲ್ಲಿ ನಮ್ಮನ್ನು ಬೆಂಬಲಿಸಿ. ಯಾಕೆಂದ್ರೆ ಜನರ ಪರ, ಜನವಿರೋಧಿ ನೀತಿಗಳ ವಿರುದ್ಧ ಹೋರಾಡುವ, ಸತ್ಯವನ್ನ ಹೇಳುವ, ಯಾವುದೇ ಧೈರ್ಯದಿಂದ ಕೋಮುವಾದಿಗಳ ವಿರುದ್ಧ ಮಾತನಾಡುವ, ಫ್ಯಾಸಿಸ್ಟ್ ಶಕ್ತಿಗಳ ವಿರುದ್ಧ ಮಾತನಾಡುವ ಒಂದು ಏಕೈಕ ಪಕ್ಷ ಇದ್ರೆ, ಯಾವುದೇ ರಾಜಿ ಇಲ್ಲದ, ಯಾವುದೇ ಕಾಂಪ್ರಮೈಸ್ ಆಗದ ಮತ್ತು ದೃಢ ವಿಶ್ವಾಸದಿಂದ ಹೋರಾಟ ಮಾಡುವಂತ ಒಂದು ಪಕ್ಷ ಇದ್ರೆ ಅದು Social Democratic Party of India. ಹಾಗಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನ ಎಲ್ಲ ರೀತಿಯಿಂದ ಬೆಂಬಲಿಸಬೇಕು ಅಂತೇಳಿ ಮನವಿ ಮಾಡ್ತಾ ನನ್ನ ಈ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಜೈ ಇಂಡಿಯಾ, ಜೈ ಕರ್ನಾಟಕ, ಜೈ SDPI.